Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ನಮಗೆ ಬುಧವಾರ ಹದಿನೇಳನೇ ತಾರೀಕು ಏಕಾದಶಿ ಬಂದಿದೆ. ಆಷಾಢ ಮಾಸದಲ್ಲಿ ಪ್ರಥಮ ಏಕಾದಶಿ. ಈ ಏಕಾದಶಿಯ ದಿನ ನಾನು ನಿನ್ನೆ ಕೂಡ ಹೇಳಿದ್ದೆ, ಆ ಸ್ವಾಮಿಯ ಸೇವೆಯನ್ನು ಮಾಡೋದ್ರಿಂದ ನಮ್ಮ ಏಳೇಳು ಜನ್ಮದ ಪಾಪಕರ್ಮಗಳು ಕೂಡ ತೊಲಗೋಗುತ್ತೆ, ಬೇಗ ಸಂಪತ್ತು ಅನ್ನೋದು ಲಭಿಸುತ್ತೆ, ಆರೋಗ್ಯ ಸಮಸ್ಯೆಗಳೇನಾದರೂ ಇದ್ದರೆ ಸುಧಾರಣೆ ಕಾಣುತ್ತೆ. ಅದರಿಂದ ತಪ್ಪದೇ ಈ ಪರಿಹಾರಗಳನ್ನ ಮಾಡ್ಕೊಂಡು ನೋಡಿ. ಸುಮಾರು ಜನಕ್ಕೆ ಒಂದು ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ಲ ಅಥವಾ ಮನೆಗಳಲ್ಲಿ ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಸಮಯ ಸಂದರ್ಭ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಇಲ್ಲ. ನಮಗೂ ಕೂಡ ಆ ಸ್ವಾಮಿಯ ಒಂದು ಬ್ಲೆಸ್ಸಿಂಗ್ಸ್ ಆಶೀರ್ವಾದ ಬೇಕಲ್ವಾ ಅನ್ನೋರು ತಪ್ಪದೆ ಈ ದಿನ ತುಂಬ ಶಕ್ತಿದಾಯಕವಾದ ಒಂದು ಮಂತ್ರನ ಶೇರ್ ಮಾಡಿದ್ದೀನಿ. ಆ ಮಂತ್ರನ ನೀವು ಕಣ್ಣು ಮುಚ್ಕೊಂಡು ಒಂದು ನೂರ ಎಂಟು ಬಾರಿ ಮೂರು ಸಮಯ ಹೇಳ್ಕೊಳ್ಳಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಹೇಳ್ಕೊಳ್ಳಿ ಸ್ನೇಹಿತರೆ. ಏಕಾದಶಿಯ ದಿನಗಳಲ್ಲಿ ಯಾಕೆ ಉಪವಾಸ? ಯಾಕಂದರೆ ತಿಂಗಳಲ್ಲಿ ಒಂದು ಬಾರಿ ಆದರೂ ನಾವು ಉಪವಾಸ ಇರೋದ್ರಿಂದ ನಮ್ಮ ಮನಸ್ಸು, ದೇಹ ಯಾವಾಗಲೂ ಸಮತೋಲನದಲ್ಲಿ ಇಟ್ಕೊಳ್ಬಹುದು. ಈ ಸಮತೋಲನದಲ್ಲಿ ಯಾವಾಗ ಇರುತ್ತೋ ಆಗ ಕಾಯಿಲೆಗಳು ಅನ್ನೋದು ಅಷ್ಟು ಬೇಗ ಬರೋದಿಲ್ಲ. ದೊಡ್ಡ ದೊಡ್ಡ ಕಾಯಿಲೆಗಳು, ಈ ವಾಸಿ ಆಗದೇ ಇರುವ ಕ್ಯಾನ್ಸರ್, ಈ ರೀತಿ ದೊಡ್ಡ ಕಾಯಿಲೆಗಳು ಯಾವುದು ಇರುತ್ತೆ ನೋಡಿ, ಅದೆಲ್ಲ ಹತ್ರ ಕೂಡ ಸುಳಿಯೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಏಕಾದಶಿ ದಿನ ಉಪವಾಸ ಇದ್ದು ಪೂಜೆ ಮಾಡಬೇಕು ಅಂತ, ಸ್ವಾಮಿಯ ಆರಾಧನೆ ಮಾಡಬೇಕು ಅನ್ನೋದು ಒಂದು ಪ್ರತೀತಿ, ನಂಬಿಕೆ. ಇದನ್ನು ಎಲ್ಲರೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕೆ ಅಂದರೆ ಸುಮಾರು ಜನಕ್ಕೆ ಕಾಯಿಲೆಗಳಿರುತ್ತೆ, ಚಿಕ್ಕ ಮಕ್ಕಳಿರ್ತಾರೆ, ಗರ್ಭಿಣಿಯರು, ವಯಸ್ಸಾದಂತಹವರು, ಹಾಗೆ ಈಗ ಯಾರು ನೋಡಿದ್ರೂ ಏನೋ ಒಂದು ಕಾಯಿಲೆಗೆ ತುತ್ತಾಗಿರ್ತಾರೆ, ಅವರು ಮೆಡಿಸನ್ ತಗೊಳ್ಳೇಬೇಕು. ಈ ರೀತಿ ಇರುವ ಯಾರೇ ಆಗಿರಬಹುದು, ಉಪವಾಸ ಇದ್ದು ಮಾಡಬೇಕಾಗಿಲ್ಲ. ನಂಬಿಕೆ, ಶ್ರದ್ಧಾ ಭಕ್ತಿಯಿಂದ ನೀವಿರಿ ಸಾಕು. ಯಾರ ಕೈಯಲ್ಲಾಗುತ್ತೋ ಅವರು ಇರಬಹುದು. ಅಥವಾ ಬೆಳಗ್ಗೆಯಿಂದ ಸಂಜೆಯವರೆಗೂ ಈ ಹಣ್ಣು, ಹಾಲು ಈ ರೀತಿ ತಗೊಂಡು ರಾತ್ರಿ ಒಂದೇ ಒಂದು ಸಮಯ ಗೋಧಿ ನುಚ್ಚಿನಿಂದ ಉಪ್ಪಿಟ್ಟು ಮಾಡಿಕೊಂಡು ತಿನ್ನೋರು ಕೂಡ ಸುಮಾರು ಜನ ಇದ್ದಾರೆ. ಅದು ಕೂಡ ಏಕಾದಶಿಯ ಉಪವಾಸ ಅಂತಲೇ ಕರೀತಾರೆ. ಇದನ್ನು ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ.
ಈ ಏಕಾದಶಿ ದಿನಗಳಲ್ಲಿ ಸ್ವಾಮಿಯ ಆರಾಧನೆ ಮಾಡೋದು ನಮ್ಮ ಏಳೇಳು ಜನ್ಮಗಳ ಪಾಪಕರ್ಮಗಳು ಏನು ಮಾಡಿರ್ತೀವಿ, ಗೊತ್ತಿದ್ದೋ ಗೊತ್ತಿಲ್ಲದೋ, ನಾವು ಯಾರಿಗಾದರೂ ತೊಂದರೆ ಕೊಟ್ಟಿದ್ದರು, ನೋವು ಕೊಟ್ಟಿದ್ದರು, ಅವರು ನಮ್ಮನ್ನ ಯಾವಾಗಲೂ ಶಪಿಸ್ತಾ ಇದ್ದರೆ ಅಥವಾ ಇವರಿಂದ ನಾವು ಇಷ್ಟೆಲ್ಲ ಕಷ್ಟಪಟ್ಟಿದ್ವಿ ಅಂತೆಲ್ಲ ಅಂದ್ಕೊಳ್ತಾ ಇರ್ತಾರೆ. ಗೊತ್ತಿರುತ್ತೋ ಇಲ್ವೋ ಗೊತ್ತಿಲ್ಲ. ಅದರಿಂದ ಈ ಪರಿಹಾರಗಳನ್ನ ನೀವು ಮಾಡ್ಕೊಂಡು ನೋಡಿ. ಪ್ರತಿಯೊಬ್ಬರ ಮನೆಯ ಹತ್ತಿರ ತುಳಸಿ ಕಟ್ಟೆ ಇದ್ದೇ ಇರುತ್ತೆ. ಏಕಾದಶಿ ದಿನಗಳಲ್ಲಿ ಅಕ್ಕಿ ಹಿಟ್ಟಿನಿಂದ ಸ್ವಸ್ತಿಕ್ಕನ್ನು ಬಿಡಿಸಿ ತುಳಸಿ ಕಟ್ಟೆ ಹತ್ರ ಸ್ನೇಹಿತರೆ. ನಾವು ಯಾವಾಗೋ ಬಿಡಿಸೋದು ಒಂದು ವಿಶೇಷ ಅನ್ನಿಸ್ಕೊಳ್ಳಲ್ಲ. ಈ ವಿಶೇಷ ಪರ್ವ ದಿನಗಳಲ್ಲಿ ತುಳಸಿ ಕಟ್ಟೆ ಹತ್ರ ನೀವು ಅಕ್ಕಿ ಹಿಟ್ಟಿನಿಂದ ಮಾಡಿ ನೋಡಿ. ಹಾಗೆ ಪಚ್ಚ ಕರ್ಪೂರದಿಂದ ಆರತಿ ಬೆಳಗಿ. ಮಹಾವಿಷ್ಣುವಿಗೆ ಪಚ್ಚ ಕರ್ಪೂರ ಅನ್ನೋದು ಬಹಳ ಪ್ರೀತಿ. ನಾವು ಪ್ರಸಾದ ಮಾಡಿದಾಗೂ ಕೂಡ ಪಚ್ಚ ಕರ್ಪೂರನ ಸ್ವಲ್ಪ ಮಿಕ್ಸ್ ಮಾಡ್ತೀವಿ. ಮನೆಯಲ್ಲಿ ಮಾಡಿ ನೋಡಿ, ಈ ಸಣ್ಣ ಬದಲಾವಣೆಗಳನ್ನ ಮಾಡ್ಕೊಂಡು ನೋಡಿ. ಪ್ರಸಾದ ಅಂತೂ ಮಾಡ್ತೀವಿ, ಅದ್ರ ಜೊತೆ ಪಚ್ಚ ಕರ್ಪೂರ ಹಾಕಿ ದೇವ್ರಿಗೆ ನಾವು ಕರ್ಪೂರನ ಬೆಳಗಿಸ್ತೀವಿ, ಅದ್ರ ಜೊತೆ ಪಚ್ಚ ಕರ್ಪೂರನ ಬೆಳಗಿಸಿ ನೋಡಿ ಎಷ್ಟು ವಿಶೇಷವಾಗಿರುತ್ತೆ ಅಂತ. ಮಂತ್ರ ಈಗ ಬರ್ತಾ ಇದೆ ನೋಡಿ. ಓಂ ಭಕ್ತವರದಾಯ ವಿದ್ಮಹೇ ಪಾಂಡುರಂಗಾಯ ಧೀಮಹಿ ತನ್ನೋ ಕೃಷ್ಣಃ ಪ್ರಚೋದಯಾತ್. ಓಂ ಭಕ್ತವರದಾಯ ವಿದ್ಮಹೇ ಪಾಂಡುರಂಗಾಯ ಧೀಮಹಿ ತನ್ನೋ ಕೃಷ್ಣಃ ಪ್ರಚೋದಯಾತ್. ಸ್ನೇಹಿತರೆ, ಈ ಮಹಾವಿಷ್ಣುವಿನ ಗಾಯತ್ರಿ ಮಂತ್ರವನ್ನು ಕಣ್ಣು ಮುಚ್ಕೊಂಡು ನೂರ ಎಂಟು ಬಾರಿ ಪಠಣೆ ಮಾಡಿ ಅಥವಾ ಐದು ನಿಮಿಷ ಪಠಣೆ ಮಾಡಿ. ನಿಮಗೆ ಎಷ್ಟು ಸಮಯ ಸಾಧ್ಯ ಆಗುತ್ತೋ ಅಷ್ಟು ಸಮಯ ಪಠಣೆ ಮಾಡಿ. ಮಹಾವಿಷ್ಣುವನ್ನು ನಾವು ಆರಾಧನೆ ಮಾಡೋದ್ರಿಂದ ಮಹಾಲಕ್ಷ್ಮಿ ಪ್ರಸನ್ನಳಾಗ್ತಾಳೆ ಸ್ನೇಹಿತರೆ. ತುಂಬ ಜನಕ್ಕೆ ಮನೆಯಲ್ಲಿ ಹೆಣ್ಮಕ್ಳಾದರೆ ಒಡವೆಗಳು ಇರೋದಿಲ್ಲ, ನಾವು ಎಲ್ಲರ ಸಮವಾಗಿ ಇರಬೇಕು ಅಂತ ಆಸೆ ಇರುತ್ತೆ. ಹಾಗೆ ಒಂದು ಹೆಣ್ಮಕ್ಳು ಎಷ್ಟೋ ಜನ ಕೇಳ್ತಾ ಇರ್ತಾರೆ, ನಾವು ವಿಧವೆಯರು ಮಾಡಿಕೊಳ್ಬಹುದಾ ಅಂತಂದ್ಬಿಟ್ಟು. ಆ ಥರ ಕೇಳಿದಾಗ ಬೇಜಾರಾಗುತ್ತೆ. ನಾವು ಮಾಡ್ಕೊಳ್ಬಹುದಾ ಅಂದರೆ ನಾವೆಲ್ಲರೂ ಮಕ್ಕಳು ದೇವ್ರಿಗೆ, ನೀವು ಬೇಡ ನೀವು ಬೇಡ ನೀವು ಬನ್ನಿ ಅಂತ ಯಾರನ್ನೂ ಹೇಳಲ್ಲ. ಯಾಕಂದರೆ ದೇವ್ರಿಗೆ ನಾವೆಲ್ಲರೂ ಮಕ್ಕಳಾಗಿರೋದ್ರಿಂದ ನಾವೆಲ್ಲರೂ ಸಮಾನರೇ. ಎಲ್ಲರೂ ಒಂದು ಶ್ರದ್ಧಾ ಭಕ್ತಿಯಿಂದ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಸುಮಾರು ಜನ ಸಿಂಗಲ್ ಪೇರೆಂಟ್ಸ್ ಆಗಿ ಮಕ್ಕಳನ್ನು ಸಾಕ್ತಾ ಇರ್ತಾರೆ. ಅವ್ರಿಗೊಂದು ಧೈರ್ಯ ಅನ್ನೋದು ಬರುತ್ತೆ, ಆತ್ಮಸ್ಥೈರ್ಯ ಅನ್ನೋದು ಕೊಡುತ್ತೆ, ಒಂದು ದಾರಿ ತೋರಿಸುತ್ತೆ, ಸಂಪತ್ತು ಅನ್ನೋದು ನಮಗೆ ಲಭಿಸುತ್ತೆ ಸ್ನೇಹಿತರೆ. ಎಷ್ಟೋ ನಿಂತೋಗಿರುವ ಈ ಹಣಕಾಸಿನ ಸಮಸ್ಯೆಗಳು ಇರುತ್ತಲ್ವ, ಅದೆಲ್ಲ ತೀರೋಗುತ್ತೆ. ಏಕೆಂದರೆ ಈ ಆಸ್ತಿಗಳ ವಿಚಾರಕ್ಕೆ, ಹಣಕಾಸಿನ ವಿಚಾರಕ್ಕೆ ಮಹಾಲಕ್ಷ್ಮಿ ಪ್ರಸನ್ನಳಾದ್ಲು ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಏನೆಲ್ಲ ನಮಗೆ ಸಿಗುತ್ತೆ ಅಂತಂದ್ಬಿಟ್ಟು. ಈ ರೀತಿ ಏಕಾದಶಿ ದಿನ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.